ರೋಮಾಂಚನವೀ ಕನ್ನಡ.
ನಾವು ಕಳೆದ ಸಂಚಿಕೆಯಲ್ಲಿ ಕೇಳಿದ ಕೊನೆಯ ಪ್ರಶ್ನೆ: ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಹೃದಯವು ದಿನಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ಸುಳಿವುಗಳು ಹೀಗಿವೆ. ಎ ಐವತ್ತು ಸಾವಿರ, ಬಿ ಎಪ್ಪತ್ತು ಸಾವಿರ, ಸಿ ಒಂದು ಲಕ್ಷ, ಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಸರಿಯಾದ ಉತ್ತರ ಸಿ ಒಂದು ಲಕ್ಷ. ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಹೃದಯವು ಪ್ರತಿ ನಿಮಿಷದಲ್ಲಿ ಅರವತ್ತರಿಂದ ನೂರು ಬಾರಿಯವರೆಗೆ ಬಡಿದುಕೊಳ್ಳುತ್ತದೆ. ಇದರ ಅರ್ಥ ಹೃದಯವು ಒಂದು ದಿನದಲ್ಲಿ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸರಾಸರಿ ಒಂದು ಲಕ್ಷ ಬಾರಿ ಬಡಿದುಕೊಳ್ಳುತ್ತದೆ. ಹೃದಯದ ಬಡಿತದ ಸಂಖ್ಯೆಯು ವ್ಯಕ್ತಿಯ ವಯಸ್ಸು, ಆರೋಗ್ಯ ಪರಿಸ್ಥಿತಿ ಮತ್ತು ದೈಹಿಕ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಸಂಚಿಕೆಯ ಮೊದಲನೆಯ ಪ್ರಶ್ನೆ ಹೀಗಿದೆ. ಕರ್ನಾಟಕದಲ್ಲಿ ಮೊದಲು ರಾಜ್ಯ ಸ್ಥಾಪನೆ ಮಾಡಿದ ಕನ್ನಡದ ರಾಜವಂಶ ಯಾವುದು? ಸುಳಿವುಗಳು ಹೀಗಿವೆ. A Hoysala, B Kadamba, C Chalukya, D Rashtrakuta. ಸರಿಯಾದ ಉತ್ತರ ಬಿ ಕದಂಬ. ಕದಂಬ ಸಾಮ್ರಾಜ್ಯ ಪ್ರಾಚೀನ ಕರ್ನಾಟಕದ ಮಹತ್ವದ ರಾಜವಂಶಗಳಲ್ಲಿ ಒಂದಾಗಿದ್ದು, ಕ್ರಿಸ್ತ ಶಕ ಮುನ್ನೂರ ನಲವತ್ತ ಐದರಿಂದ ಕ್ರಿಸ್ತ ಶಕ ಐನೂರ ನಲವತ್ತರವರೆಗೆ ಆಳ್ವಿಕೆ ನಡೆಸಿದರು. ಇವರ ಸ್ಥಾಪಕ ಮಯೂರಶರ್ಮ ಅಲಿಯಾಸ್ ಮಯೂರವರ್ಮ ಎಂಬ ಬ್ರಾಹ್ಮಣನಾಗಿದ್ದನು. ಗುಪ್ತರ ಆಳ್ವಿಕೆಯಿಂದ ಮುಕ್ತರಾಗಲು ಕರ್ನಾಟಕದಲ್ಲಿ ಸ್ವತಂತ್ರ ರಾಜ್ಯವೊಂದನ್ನು ನಿರ್ಮಿಸಿದರು. ಕದಂಬರು ತಮ್ಮ ರಾಜಧಾನಿಯಾಗಿ ಬನವಾಸಿಯನ್ನು ಅಂದರೆ ಈಗಿನ ಉತ್ತರ ಕನ್ನಡ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡರು. ಎರಡನೆಯ ಪ್ರಶ್ನೆ: ಕರ್ನಾಟಕದ ವಿಸ್ತೀರ್ಣ ಎಷ್ಟು? ಸುಳಿವುಗಳು ಹೀಗಿವೆ. ಎ ಒಂದು ಲಕ್ಷದ ತೊಂಬತ್ತು ಸಾವಿರದ ಏಳುನೂರ ತೊಂಬತ್ತು ಚದರ ಕಿಲೋಮೀಟರ್, ಬಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ಎಂಬತ್ತೊಂದು ಚದರ ಕಿಲೋಮೀಟರ್, ಸಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದರ ಕಿಲೋಮೀಟರ್, ಡಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಐನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಸರಿಯಾದ ಉತ್ತರ ಸಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಇದು ಭಾರತದಲ್ಲಿ ವಿಸ್ತೀರ್ಣದ ಪ್ರಕಾರ ಆರನೇ ಅತಿದೊಡ್ಡ ರಾಜ್ಯವಾಗಿದೆ. ವಿಸ್ತೀರ್ಣದಲ್ಲಿ ಮೊದಲನೆಯ ಸ್ಥಾನವನ್ನು ರಾಜಸ್ಥಾನ ಹೊಂದಿದೆ. ಅದರ ವಿಸ್ತೀರ್ಣ ಮೂರು ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಚದರ ಕಿಲೋಮೀಟರ್ಗಳು. ಎರಡನೆಯದಾಗಿ ಮಧ್ಯಪ್ರದೇಶ, ಮೂರನೆಯದಾಗಿ ಮಹಾರಾಷ್ಟ್ರ, ನಾಲ್ಕನೆಯದಾಗಿ ಉತ್ತರ ಪ್ರದೇಶ, ಐದನೆಯದಾಗಿ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಆರನೆಯ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯವಿದೆ. ಮೂರನೆಯ ಪ್ರಶ್ನೆ: ಪ್ರಪ್ರಥಮ ಉಪಲಬ್ಧ ಕೃತಿ ಕವಿರಾಜಮಾರ್ಗದ ಕಾಲ ಯಾವುದು? ಸುಳಿವುಗಳು ಹೀಗಿವೆ. ಎ ಕ್ರಿಸ್ತ ಶಕ ಎಂಟುನೂರ ಐವತ್ತು, ಬಿ ಕ್ರಿಸ್ತ ಶಕ ಎಂಟುನೂರು, ಸಿ ಕ್ರಿಸ್ತ ಶಕ ಏಳುನೂರ ಐವತ್ತು, ಡಿ ಕ್ರಿಸ್ತ ಶಕ ಒಂಬೈನೂರ ಇಪ್ಪತ್ತು.
ಸರಿಯಾದ ಉತ್ತರ ಎ ಕ್ರಿಸ್ತ ಶಕ ಎಂಟುನೂರ ಐವತ್ತು. ಕವಿರಾಜಮಾರ್ಗ ಒಂಬತ್ತನೇ ಶತಮಾನದಲ್ಲಿ ರಚಿತವಾದ ಕೃತಿಯಾಗಿದ್ದು, ಇದು ಕನ್ನಡ ಸಾಹಿತ್ಯದ ಪ್ರಾರಂಭಿಕ ಲಿಖಿತ ಸಾಕ್ಷ್ಯವಾಗಿರುತ್ತದೆ. ಈ ಕೃತಿ ರಾಷ್ಟ್ರಕೂಟ ರಾಜ ಧ್ರುವಾರ್ಷ ಅಲಿಯಾಸ್ ನೃಪತುಂಗ ಅಮೋಘವರ್ಷ ಒಂದು ಅವರ ಆಜ್ಞೆಯಂತೆ ಗುಣರೆಸ ಎಂಬ ಕವಿ ರಚಿಸಿದ್ದಾರೆ ಎಂಬ ಉಲ್ಲೇಖವಿದೆ. ಕವಿರಾಜ ಮಾರ್ಗ ಪ್ರಾಚೀನ ಕನ್ನಡ ಸಾಹಿತ್ಯದ ಮೆರುಗು ಹಾಗೂ ಕನ್ನಡ ಕವಿತ್ವದ ಮಾರ್ಗದರ್ಶಕ ಗ್ರಂಥವಾಗಿದೆ. ನಾಲ್ಕನೆಯ ಪ್ರಶ್ನೆ. ಸಂಗೀತಶಾಸ್ತ್ರದ ಕುರಿತಾದ ವಿವೇಕ ಚಿಂತಾಮಣಿ ಗ್ರಂಥದ ರಚನಕಾರರು ಯಾರು? ಸುಳಿವುಗಳು ಹೀಗಿವೆ. A Nijaguna Shivayogi, B Vidyaranya, C ವ್ಯಾಸರಾಯರು, ಡಿ ಪುರಂದರದಾಸರು. ಸರಿಯಾದ ಉತ್ತರ ಎ ನಿಜಗುಣ ಶಿವಯೋಗಿ. ನಿಜಗುಣ ಶಿವಯೋಗಿಗಳು ಹದಿನೈದನೇ ಶತಮಾನದಲ್ಲಿ ಜೀವಿಸಿದ್ದ ಶರಣರು ಮತ್ತು ತತ್ವಜ್ಞಾನಿಗಳು. ಅವರ ವಿವೇಕ ಚಿಂತಾಮಣಿ ಕೃತಿಯು ತತ್ವಶಾಸ್ತ್ರ, ಧರ್ಮ ಮತ್ತು ಜೀವನದ ವಿವಿಧ ವಿಷಯಗಳನ್ನು ಒಳಗೊಂಡಿದೆ. ಈ ಕೃತಿಯು ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಐದನೆಯ ಪ್ರಶ್ನೆ. ಕನ್ನಡದ ಪ್ರಥಮ ನಾಟಕ ಮಿತ್ರವಿಂದ ಗೋವಿಂದ ರಚಿಸಿದವರು ಯಾರು? ಸುಳಿವುಗಳು ಹೀಗಿವೆ. A B Puttaswamaiah, B Singararya, C Basavappa Shastri, D Narahari Shastri. ಸರಿಯಾದ ಉತ್ತರ ಬಿ ಸಿಂಗಾರಾರ್ಯ. ಈತನ ವೈಯಕ್ತಿಕ ಚರಿತ್ರೆಯ ಕೆಲವು ಸಂಗತಿಗಳನ್ನು ಆ ನಾಟಕದ ಪ್ರಥಮಾಂಕದ ಪ್ರಸ್ತಾವನೆಯ ಭಾಗದಿಂದಲೂ, ಇನ್ನು ಕೆಲವು ಸಂಗತಿಗಳನ್ನು ಈತನ ಅಣ್ಣ ತಿರುಮಲಾಚಾರ್ಯನ ಕೃತಿಗಳಿಂದಲೂ ತಿಳಿಯಬಹುದಾಗಿದೆ. ಈ ಮೂಲಗಳಿಂದ ಸಂಗ್ರಹಿಸಬಹುದಾದ ವಿಷಯಗಳು ಈ ರೀತಿಯಾಗಿವೆ. ಸಿಂಗಾರಾರ್ಯ ಶ್ರೀ ವೈಷ್ಣವ ಬ್ರಾಹ್ಮಣ, ಕೌಶಿಕ ಗೋತ್ರಕ್ಕೆ ಸೇರಿದವನು. ಆರನೆಯ ಪ್ರಶ್ನೆ. ಕನ್ನಡದ ಮೊದಲ ವಾಕ್ಚಿತ್ರ ಯಾವುದು? ಸುಳಿವುಗಳು ಹೀಗಿವೆ. A Sati Sulochana, B Vasanta Sena, C Bhakta Dhruva, D Satya Harishchandra. ಸರಿಯಾದ ಉತ್ತರ ಎ ಸತಿ ಸುಲೋಚನಾ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ತೆರೆಕಂಡ ಸತಿ ಸುಲೋಚನಾ ಚಿತ್ರವನ್ನು ಕನ್ನಡ ಚಿತ್ರರಂಗದ ಮೊದಲ ಧ್ವನಿ ಚಿತ್ರವಾಗಿ ಪರಿಗಣಿಸಲಾಗುತ್ತದೆ. ಸತಿ ಸುಲೋಚನಾ ಚಿತ್ರವು ಹಿಂದಿ ಸಿನಿಮಾವಾದ ನಲ ದಮಯಂತಿ ಅವರ ಮೂಲವನ್ನು ಆಧರಿಸಿತ್ತು ಮತ್ತು ಕನ್ನಡ ಚಿತ್ರರಂಗದಲ್ಲಿ ಮಹತ್ವಪೂರ್ಣ ಹೆಜ್ಜೆಯನ್ನು ಹಾಕಿತು. ಏಳನೆಯ ಪ್ರಶ್ನೆ. ಕರ್ನಾಟಕದಲ್ಲಿ ಮೊದಲು ಶಿಶುವಿಹಾರ ಮಾಡಿದವರು ಯಾರು? ಸುಳಿವುಗಳು ಹೀಗಿವೆ. A D Javaregowda, B M R Lakshmamma, C M P Gopalaswamy, D Kuvempu.
ಸರಿಯಾದ ಉತ್ತರ ಸಿ ಎಂ ಪಿ ಗೋಪಾಲಸ್ವಾಮಿ. ಹೌದು, ಕರ್ನಾಟಕದಲ್ಲಿ ಮೊದಲು ಶಿಶುವಿಹಾರ ಮಾಡುವುದಕ್ಕೆ ಎಂ ಪಿ ಗೋಪಾಲಸ್ವಾಮಿ ಮಹತ್ವಪೂರ್ಣ ಪಾತ್ರವಹಿಸಿದ್ದರು. ಅವರು ಸಾವಿರದ ಒಂಬೈನೂರ ಮೂವತ್ತರ ಕಾಲ ಘಟ್ಟದಲ್ಲಿ ಮಕ್ಕಳ ಕಲ್ಯಾಣ ಮತ್ತು ಶಿಕ್ಷಣದ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ಹಂಚಿದವರು ಮತ್ತು ಮಕ್ಕಳ ಶಿಕ್ಷಣಕ್ಕೆ ಒಂದು ದೃಷ್ಟಿಕೋನವನ್ನು ಪ್ರಾರಂಭಿಸಿದರು. ಗೋಪಾಲಸ್ವಾಮಿ ಅವರು ಮಕ್ಕಳ ಜವಾಬ್ದಾರಿ, ಆರೋಗ್ಯ ಮತ್ತು ಶಿಶುಗಳ ಹಿತಚಿಂತನೆಯ ಬಗ್ಗೆ ಪ್ರೋತ್ಸಾಹ ನೀಡುವ ಮೂಲಕ ಈ ಕ್ಷೇತ್ರದಲ್ಲಿ ಪೈಪೋಟಿ ಮತ್ತು ಮಾನ್ಯತೆ ಪಡೆದವರು. ಅವರ ಶಿಶುವಿಹಾರ ಕೊಡುಗೆಗಳು ಮಕ್ಕಳ ಆರೋಗ್ಯ ಹಾಗೂ ಕಲ್ಯಾಣದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಲು ಕಾರಣವಾಯಿತು. ಎಂಟನೆಯ ಪ್ರಶ್ನೆ, ಕಿಸಿಕ್ ಸುಂದರಿ shreeleela ಅವರಿಗೆ ಈಗ ವಯಸ್ಸು ಎಷ್ಟು? ಸುಳಿವುಗಳು ಹೀಗಿವೆ. ಎ ಮೂವತ್ತೊಂಬತ್ತು, ಬಿ ಇಪ್ಪತ್ಮೂರು, ಸಿ ಹದಿನೇಳು, ಡಿ ನಲವತ್ತೆರಡು. ಸರಿಯಾದ ಉತ್ತರ ಬಿ ಇಪ್ಪತ್ತಮೂರು. shreeleela ಅವರು ಕನ್ನಡ ಮತ್ತು ತಮಿಳು ಚಿತ್ರರಂಗದಲ್ಲಿ ತಮ್ಮ ಪ್ರತಿಭೆಯಿಂದ ಗಮನ ಸೆಳೆದಿದ್ದಾರೆ. ಇವರು ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಒಂದನೆಯ ಇಸವಿಯಲ್ಲಿ ಜನಿಸಿದರು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರ ವಯಸ್ಸು ಇಪ್ಪತ್ಮೂರು ವರ್ಷ. ಕನ್ನಡದಲ್ಲಿ ಇವರು ಕಿಸ್ ಎಂಬ ಬ್ಲಾಕ್ ಬಸ್ಟರ್ ಸಿನಿಮಾ ನೀಡಿದ್ದಾರೆ. ಇತ್ತೀಚೆಗೆ shreeleela ಬಹುನಿರೀಕ್ಷಿತ ಪುಷ್ಪ ಟು ಚಿತ್ರದಲ್ಲಿ ಐಟಂ ಸಾಂಗ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಹಾಡಿಗೆ ಅವರು ಒಂದು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ ಎಂದು ವರದಿಗಳು ತಿಳಿಸಿವೆ. ಒಂಬತ್ತನೆಯ ಪ್ರಶ್ನೆ, ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಯಾವ ವರ್ಷ ಆರಂಭವಾಯಿತು? ಸುಳಿವುಗಳು ಹೀಗಿವೆ. ಎ ಸಾವಿರದ ಎಂಟುನೂರ ನಲವತ್ತು, ಬಿ ಸಾವಿರದ ಎಂಟುನೂರ ನಲವತ್ತೆರಡು, ಸಿ ಸಾವಿರದ ಎಂಟುನೂರ ನಲವತ್ಮೂರು, ಡಿ ಸಾವಿರದ ಒಂಬೈನೂರ ಎಂಬತ್ತು. ಸರಿಯಾದ ಉತ್ತರ ಸಿ ಸಾವಿರದ ಎಂಟುನೂರ ನಲವತ್ಮೂರು. ಮಂಗಳೂರು ಸಮಾಚಾರ ಪತ್ರಿಕೆಯನ್ನು ಕನ್ನಡದ ಮೊದಲ ಪತ್ರಿಕೆ ಎಂದು ಪರಿಗಣಿಸಲಾಗುತ್ತದೆ. ಇದು ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಪ್ರಾರಂಭವಾಯಿತು ಮತ್ತು ಮಂಗಳೂರಿನಲ್ಲಿ ಪ್ರಕಟಿಸಲ್ಪಟ್ಟಿತು. ಈ ಪತ್ರಿಕೆ ಕನ್ನಡದಲ್ಲಿ ಮೊದಲ ಬಾರಿಗೆ ಮುದ್ರಣದ ಮೂಲಕ ಮಾಹಿತಿ ಹಂಚಿದ ಮಾಧ್ಯಮವಾಗಿದ್ದು, ಕನ್ನಡ ಪತ್ರಿಕೋದ್ಯಮಕ್ಕೆ ಮುಂಚೂಣಿಯಾಗಿತ್ತು. ಮಂಗಳೂರು ಸಮಾಚಾರ ಎಂಬ ಈ ಪತ್ರಿಕೆಯನ್ನು ವಿವಿಧ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರಗಳನ್ನು ಜನರ ಮುಂದೆ ತಲುಪಿಸಲು ಬಳಸಲಾಯಿತು. ಅದರ ಮೂಲಕ ಕನ್ನಡದಲ್ಲಿ ಪುಸ್ತಕಗಳ ಪ್ರಕಟಣೆ, ಚಿಂತನೆಗಳನ್ನು ಹಂಚುವುದು ಹಾಗೂ ಪತ್ರಿಕೋದ್ಯಮದ ಪ್ರಾರಂಭದ ಹಂತಗಳು ಸಾಗಿದವು. ಇದನ್ನು ಪ್ರಾರಂಭಿಸಿದವರು ಹೆರ್ಮನ್ ಮೊಗ್ಲಿಂಗ್ ಹಾಗೂ ಇತರ ಯುರೋಪಿಯನ್ ವಿಧೇಯರು ಕೂಡ ಇದ್ದರು. ಮಂಗಳೂರು ಸಮಾಚಾರ ಕನ್ನಡ ಪತ್ರಿಕೋದ್ಯಮದ ಪ್ರಮುಖ ಹಂತವಾಗಿತ್ತು ಹಾಗೂ ಇದರಿಂದ ಕನ್ನಡ ಭಾಷೆಯ ಬೆಳವಣಿಗೆಗೆ ಸಾಕಷ್ಟು ಕೊಡುಗೆ ದೊರೆಯಿತು. ಹತ್ತನೆಯ ಪ್ರಶ್ನೆ, ಕರ್ನಾಟಕದ ಮೊದಲ ಟೆಸ್ಟ್ ಆಟಗಾರ ಯಾರು? A Anil Kumble, B Raghuram Bhat, C Palia, D B S Chandrashekhar.
ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು comment ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಸರಿಯಾದ ಉತ್ತರವನ್ನು ತಿಳಿಸುತ್ತೇವೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಹಕರಿಸಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.